ಹಲೋ, ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಶುಭೋದಯ. ನೋಡ್ರಿ, ನಾನು ಇವಾಗ ಲಾಗ್ ಸ್ಟಾರ್ಟ್ ಮಾಡೀನಿ. ಇವತ್ತು ಹುಣ್ಣಿಮೆ ಅಲ್ರಿ, ಎಲ್ಲ ಪರ್ಶಿ ತೊಳ್ಕೊಂಡೆ ನೋಡ್ರಿ. 4 ಗಂಟೆಗೆ ಎದ್ದೀನ್ರಿ. ಜಲ್ದಿ ಎದ್ರೆ ಎಲ್ಲ ಕೆಲಸ ಆಗ್ತಾರೆ. ಎಲ್ಲ ಕಡೆದೆಲ್ಲ ಕಸ ಹೊಡ್ಕೊಂಡು ಅಷ್ಟು ತೊಳ್ಕೊಂಡ್ಬಿಟ್ಟೆ ಪರ್ಶಿ. ಆಡ ಕೂಡ ಹೊಡ್ಕೊಂಡು ಹೋಗ್ಯಾನ ನೋಡ್ರಿ ನಮ್ಮ ಅರುಣ, ಹೋಗ್ಯಾನ್ರಿ ಈಗ. ಬರ್ರಿ, ಇವತ್ತು ಭಾಳ ಕೆಲಸ ಐತ್ರಿ. ಬಾಂಡೆ ಕೂಡ ತೊಳೆದೆ. 4ಕ್ಕೆ ಎದ್ರೆ ಎಲ್ಲ ಕೆಲಸ ಆಗ್ತಾರೆ ದಿನ. ಅಡ್ಗೆ ನೋಡ್ರಿ, ಪೂಜೆ ಕೂಡ ಆಗೈತ್ರಿ. ನಮ್ಮ ಅರುಣ ಮಾಡಿ ಹೋಗ್ಯಾನ್ರಿ ಪೂಜೆ. ನೋಡ್ರಿ, ಪೂಜೆ ಕೂಡ ಮಾಡ್ಯಾನ್ರಿ ಅವ. ನಾವೊಂದು ಮಾಡತ್ನಂದ್ರೆ ಅವೊಂದು ಕೆಲಸ ಮಾಡಿದ್ರೆ. ಅಲ್ಲಿ ಬ್ಯಾಳಿಗೆ ಇಟ್ಟಿನ್ರಿ ಕುಕ್ಕರ್ಕ. ಗೋಧಿ ಹಿಟ್ಟು ನಾದ್ಬೇಕಂತೇಳಿ ಹಿಟ್ಟು ಚಾನಿಸಿ ಇಟ್ಟಿನ್ರಿ. ರೈಸ್ ಕೂಡ ಆಗೈತ್ರಿ ಈಗ ನೋಡ್ರಿ. ಅಲ್ಲಿ ಒಲಿ ಮ್ಯಾಗ ಇಟ್ಟಿದ್ದೆ ರೀ, ರೈಸ್ ಆಗೈತ್ರಿ. ಬ್ಯಾಳಿ ನೆನಾಕಿದ್ದೆ ರೀ ಏಳಾನ. ಬ್ಯಾಳಿ ಪಲ್ಯ ಕೂಡ ಮಾಡಿ ನೋಡ್ರಿ. ಅವ್ನು ಚಪಾತಿ ಜೊತೆ ಬುತ್ತಿ ಕಟ್ಕೊಂಡು ಹೋಗಾಕ ಸಾಲಿಗೆ ಹೋಗ್ತಾನ್ರಲ್ಲ. ಬಾಂಡೆ ಇಷ್ಟೆಲ್ಲ ಬಾಂಡೆ ಇದ್ದು ರೊಟ್ಟು ಬಾಂಡೆ ತೊಳ್ಕೊಂಡೆ. ನಾವು ಅಷ್ಟೇ ಉಳ್ದು ನೋಡ್ರಿ. ಚಹಾ ಕುಡ್ದೆ ರೀ. ಚಹಾ ನೀವು 3 ದಿನ ಆಗಿತ್ತು ರೀ ಅಷ್ಟು ಚಾನ ಕುಡ್ದಿದ್ದಿಲ್ಲ ರೀ. ಬಾಯಿ ಬಂದಂಗೆ ಆಗಿ ಏನೋ ಕಳ್ಕೊಂಡಂಗೆ ಕಳ್ಕೊಂಡಂಗೆ ಆಗಾಕತ್ ಬಿಟ್ಟಿತ್ತು ರೀ ಮುಂಜಾನೆ. ಇವತ್ತು ಚಹಾ ಮಾಡಪ್ಪ, ಏನಕ್ಕಾಗಲ್ಲ ಬಾಯಿ ಮತ್ತೆ ಮನುಷ್ಯಾಗ ಇದನ್ನ ಅನ್ಸ್ವಲ್ತು. ಚಹಾ ಮಾಡಿಬಿಡಂದೆ ನೋಡ್ರಿ. ಇದು ಅವ್ರ ಅವ್ರವ್ ಹೋಗ್ಯಾರ, ತೊಗೊಂಡು ಹೋಗ್ಯಾನ್ರಿ ನಮ್ಮ ಅರುಣ. ಆದ್ರೂ ನಾ ಹೋಗು ಮಟ್ಟ ಹೋಗುದೇ ಇಲ್ರಿ ಇದು. ಅಲ್ಲಿ ತೌಡ ಹಾಕೀನ್ರಿ ಈಗ, ಗೋಧಿ ಹಿಟ್ಟು ಚಾನ್ಸಿ ತೌಡ ಒಂದು ತಿನ್ನಾಕತೈತಿ ನೋಡ್ರಿ. ಎಲ್ಲ ಕಡೆದು ಒಟ್ಟು ಕಸ ಹೊಡ್ಕೊಂಡು, ಪರ್ಸಿ ತೊಳ್ಕೊಂಡು, ಜಳಕ ಮಾಡಿ, ನಾ ಅವ್ನು ಫಸ್ಟ್ ಮಾಡಿದ್ರೆ ಜಳಕ ಅಲ್ಲಿ ಹೊರಗಿನ ಕೋಲಿ, ಅವ ಕಸ ಹೊಡೆದ್ರೆ ಹೊರಗಿನ ಅಂಗಳ ಕಸ, ಹೊರಗಿನ ಕೋಲಿ, ಇವೆರಡು ಕೋಲಿ ಏನೈತಿ ನಾ ಕಸ ಹೊಡ್ಕೊಂಡು ಪರ್ಸಿ ತೊಳ್ಕೊಳಕತ್ತಾರೆ. ಅವ ಆ ಕಡೆದೆಲ್ಲ ಕಸ ಹೊಡ್ಕೊಂಡ. ಕಸ ಹೊಡ್ಕೊಂಡು ಕಸ ಅವ ಆ ಕಡೆ ಕಸ ಹೊಡಲತ್ತಾನ, ಈ ಕಡೆ ನಾ ಒಟ್ಟು ಪರ್ಶಿ ತೊಳ್ಕೊಂಡೆ ರೀ. ತೊಳ್ಕೊಂಡ್ರಾಗ ನಾ ಅವ್ನಿಗೆ ನೀರು ಕಾದುರೆ ಜಳಕ ಮಾಡ್ದೆ. ಜಳಕ ಮಾಡಿ ನೀರು ಇದ್ದಿದ್ದಿಲ್ಲ ರೀ, ಮತ್ತೆ ಚಲೋ ನೀರು ತೊಗೊಂಬರ್ಬೇಕಂತೇಳಿ ಮತ್ತೆ ಬೋರಿಗೆ ಕಳಿಸ್ದೆ ಅವ್ನಿಗೆ. ನಾವು ಅವಸರ ಮಾಡಿ ಏನಾರ ಮಾಡ್ಬೇಕಂದೀವಿ ಅಂದ್ರೆ ರೀ ಒಂದು ಮರ್ತು ಬಿಟ್ಟಿರ್ತೀವಿ. ಕಡ್ಲಿ ಬ್ಯಾಳಿನ ತಂದಿಲ್ಲ ರೀ ಅಂಗಡ್ಯಾನು. ಮತ್ತು ಅವು ಕಳಿಸಿರಿ ಒಂದು ಕೂಡ ನೀರು ತುಂಬ್ಕೊಂಬಂದ್ರಿ ಬೋರಿನು. ಕಡ್ಲಿ ಬ್ಯಾಳಿ ತೊಗೊಂಬಂದರಿ. ಬ್ಯಾಳಿ ತೊಗೊಂಬರೋ ಮಟ್ಟ ನಾ ಈ ಕಡೆ ಅನ್ನಕ್ಕೆ ಇಟ್ಟೆ ರೀ. ಜಳಕ ಮಾಡಿ ಅನ್ನಕ್ಕೆ ಇಟ್ಟೆ ರೀ. ಚಹಾ ಮಾಡಾಕತ್ತಿದ್ದೆ. ಆ ನೀರು ತೊಗೊಂಡು ಬಂದು ಚಲೋ ನೀರನ್ನು ತುಂಬ್ಕೊಂಬಂದು ತುಂಬಿದ ಕೊಡದ ನೀರ್ಲೇನ ಪೂಜೆ ಮಾಡ್ತೀರಿ. ನೀನು ನೀರು ತುಂಬಿಟ್ಟಿದ್ದಿಲ್ಲ ರೀ ಕೊಡ. ಅದಕ್ಕೆ ಇವತ್ತು ತೊಗೊಂಬಾರಪ್ಪ, ಬ್ಯಾಳಿಗೆ ಹಾಕವು ಮತ್ತು ಕಡ್ಲಿ ಬ್ಯಾಳಿನೂ ಇಲ್ಲ. ನಾನು ಹೋಗಿ ಬಂದರೆ ಹೋಗಿ ತೊಗೊಂಬಂದರೆ ತೊಗೊಂಬರ ನಾನು ಅವ ಆ ಕಡೆ ಪೂಜೆ ಮಾಡಾಕತ್ರ, ನಾ ಈ ಕಡೆ ಚಹಾ ಮಾಡಿಕೊಟ್ಟೆ. ಚಹಾ ಮಾಡಿ ಚಹಾ ಕುದಿಯಾಕತ್ರ ಅವ ಆ ಕಡೆ ಅದು ನೋಡಾಕತ್ತ. ನಾ ಉಳ್ಳಾಗಡ್ಡಿ ಹೋಳ್ಕೊಂಡು ಪಲ್ಯಕ್ಕೆ ಸಜ್ಜು ಮಾಡಿದೆ ನೋಡ್ರಿ. ಈ ಥರ ಮಾಡ್ತೀವಿ ಇಬ್ರು ಕುಡಿಸಿ ಮಾಡಾಕತ್ತೀವಿ. ಖಡಕ್ ರೊಟ್ಟಿ ನೋಡ್ರಿ ಎಷ್ಟು ಉಳ್ದಾವ್ರಿ ಅಲ್ಲಿ. ರೊಟ್ಟಿ ಉಳ್ದಾವ್ರಿ. ಇನ್ನ ಚಪಾತಿ ನೋಡ್ರಿ ಇಲ್ಲಿ. ನಿನ್ನೆ ಚಪಾತಿ ಇದಾವ್ರಿ ಇನ್ನ. ಮೊನ್ನೆ ಮನೀಶಾಂತಿಗೆ ಬೀರಾಕ್ ಬಂದಾರೆ ಅವ್ರು. ಕರ್ಚಿಕಾಯಿ ಚೋಡ ಕೊಟ್ಟು ಹೋಗ್ತಾರೆ. ನಮ್ಮ ಅರುಣ ಏನೂ ತಿನ್ನಂಗಿಲ್ಲ ನೋಡ್ರಿ, ಕೊಟ್ಟಿದ್ದು ಹಾಗೆ ಇಟ್ಬಿಡ್ತಾನೆ ರೀ. ಕರ್ಚಿಕಾಯಿ ಒಂದು ನಾ ತಿಂದಿದ್ದೆ, ಈ ಚೂಡ ತಿನ್ನಕ್ಕೆ ಬರವಲ್ತ್ರಿ ಬಾಯಿಗೆ. ಏನು ಅಲ್ಲೇ ಅದಾವ್ರಿ, ಅಲ್ಲೇ ಅದಾವ್ರಿ, ಹಂಗೆ ಇಟ್ಬಿಟ್ಟಾನ್ರಿ.
ಬರ್ರಿ ಸ್ನೇಹಿತರೆ, ಇವತ್ತಿನ ರುಟೀನ ಹೆಂಗೆ ಹೋಗ್ತೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ವಿಡಿಯೋಕ್ಕೆ ಲೈಕ್ ಕೊಟ್ರೆ ನಮಗೂ ಒಂಥರ ಖುಷಿ ನೋಡ್ರಿ. ಲೈಕ್ ಕೊಡ್ತಾರಲ್ಲ ಅವ್ರ ವಿಡಿಯೋ ಹೋಗಿ ಇಷ್ಟ ಆಗೈತಲ್ಲ ಅಂತ ಅನ್ಕೋತೀವ್ರೆ. ಲೈಕ್ ಕೊಟ್ಟು ಕಮೆಂಟ್ ಮಾಡಿರಿ. ಇವತ್ತು ಭಾರತ ಹುಣ್ಣಿಮೆ ಯಾರೂ ತಪ್ಸಕ್ಕೆ ಹೋಗ್ಬೇಡ್ರಿ. ಬ್ಯಾಳಿ ಹಾಕಿ ಎಂಥದೇ ನಮ್ಗೆ ಕಷ್ಟ ಇದ್ರೂ ಸ್ವಲ್ಪನಾದ್ರೂ ಹಾಕಿ ಬ್ಯಾಳಿ ಇದು ದೇವ್ರಿಗೆ ನೈವೇದ್ಯ ಮಾಡಬೇಕು ನೋಡ್ರಿ. ಇವತ್ತು ಮಾಡ್ತಾ ಇದ್ದೀನಿ ರೀ ನಾನು. 4 ಗಂಟೆಗೆ ಅದು ಆಗ್ತೈತ್ರಿ. 7 ಗಂಟೆ ಆಗೈತ್ರಿ. 8 ಅನ್ನೋದ್ರಾಗನ ಒಂದು 10-15 ಕರ್ಚಿಕಾಯಿ ಮಾಡ್ತೀನಿ ರೀ. ಚಪಾತಿ ಇದಷ್ಟು ಆದ್ರೆ ಆಯ್ತು ರೀ. ಸಾಂಬಾರೇನ ಸಂಜೆಗೆ ಮಾಡ್ರೆ ನಡಿತೈತ್ರಿ. ಸಾಂಬಾರು ಈಗ ಯಾರೂ ತಿನ್ನೋರು ಇರಂಗಿಲ್ಲ ರೀ ಮನ್ಯಾಗ. ಅದು ಕಟ್ಟನು ಭಾಳಷ್ಟು ಹೊಣ್ತೈತಿಲ್ಲ. ಏನಾರು ಕುಕ್ಕರ್ದಾಗ ಹಾಕಿದ್ರೆ ಭಾಳ ಕಟ್ ಹೊಣ್ಣಂಗೆ ಇಲ್ಲ. ಒಲಿ ಮ್ಯಾಗ ಹಾಕಿದೀವಿ ಅಂದ್ರೆ ಜಾಸ್ತಿ ಹೊಣ್ತೈತ್ರಿ. ನೀರು ಹಾಕಿ ಕಟ್ ಹೊಣ್ತೈತ್ರಿ. ಕುಕ್ಕರ್ನ್ಯಾಗ ನಮ್ಗೆ ಇದನ್ನ ಆಗಂಗಿಲ್ಲ ನೋಡ್ರಿ. ಬಾಯಿ ಹಂಗೆ ಕಾಣತೈತ್ರಿ. ಇನ್ನ ರಕ್ತ ಬರಾಕತ್ ಬಿಟ್ಟಿತ್ರಿ ಮುಂಜಾನೆ. ಭಾಳ ಬ್ಲಡ್ ಹೋಗ್ಬಿಟ್ಟಿದ್ರಿ ನನಗರ. ಇದು ಹೋಗಿ ಹೋಗಿ ಬಾಯಿ ಮಾಡೋದು. ಬರ್ರಿ ಸ್ನೇಹಿತರೆ, ಅದನ್ನ ಗೋಧಿ ಹಿಟ್ಟು ನಾದ್ತೀನಿ ರೀ. ಹೆಂಗೆ ಕಾಣತೈತ್ರಿ ಮನಿ. ಸ್ವಚ್ಛ ಮಾಡ್ರ ಮನಿ ರೀ ಎಲ್ಲ ದಿನ ಇದೇ ರೀತಿ ನಮ್ಗೆ ಪರ್ಶಿ ತೊಳ್ಕೊತ ನಿಂದ್ರದ್ದು ಆಗೋದಿಲ್ಲ ರೀ. ಒಂದು 15 ದಿನ ವಾರಕ್ಕೊಮ್ಮೆ ಹಿಂಗೆ ತೊಳಿತೀನಿ ರೀ ನಾ. ದಿನ ಮಾಡ್ಕೋತ ಕೂತೀವಿ ಕೆಲ ಮಾಡ್ತಾ ಅಲ್ಲಿ ಹೊಲಿ ಹೋಗೋದಿರ್ತೈತ್ರಿ. ಅಲ್ಲಿದ ಕೆಲಸ ಮಾಡೋದಿರ್ತೈತಿ. ಇಲ್ಲೇನು ಮನ್ಯಾಗ ಚಂತನ ಮಾಡ್ಕೋತ ಕೂತ್ರ ಮನ್ಯಾಂದ ಆಗಂಗಿಲ್ಲ ರೀ. ಅದಕ್ಕೆ ಬಡ ಬಡ ಮುಗಿಸ್ಕೊಂಡು ಅಂಗಡಿ ಕಡೆ ಹೋಗ್ಬಿಡ್ತೀನಿ ನೋಡಿರಿ ಸ್ನೇಹಿತರೆ. ಅಂಗಡಿಗೆ ಹೋಗಿ ಮತ್ತೆ ಸಿಗ್ತೀನಿ ರೀ. ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ರೀ. ಬಂದೆ ನೋಡ್ರಿ. ಅಲ್ಲಿ ಹನುಮಪ್ಪ ಬಾಣ ತೋರ್ಸ್ಕೊಂಡ ಇಲ್ಲಿ ಅಟ್ ಬಾಣ ಕೊಟ್ಟೆ ರೀ. ನೋಡ್ರಿ, ಬಾಣ ತೋರ್ಸ್ಕೊಂಬಂದೀನಿ ಹನುಮಪ್ಪಗೆ. ಬಾಣ ತೋರ್ಸ್ಕೊಂಬಂದು ನಾನು ಕೂಡ ಊಟ ಮಾಡ್ಬೇಕತ್ತೆ. ಊಟ ತೊಗೊಂಬಂದಿದ್ದೆ ರೀ ಇಲ್ಲೇ. ಊಟ ಮಾಡಾಕತ್ತೀನಿ ನೋಡ್ರಿ. ಬರ್ರಿ ಸ್ನೇಹಿತರೆ, ಊಟ ಮಾಡೋಣ. ಕರ್ಚಿಕಾಯಿ ನೋಡ್ರಿ ಎಷ್ಟು ಸಾಫ್ಟ್ ಬಂದಾವ್ರಿ. ಸಾಫ್ಟ್ ಆಗ್ಯಾವ ನೋಡ್ರಿ, ಫುಲ್ ಸಾಫ್ಟ್. ಚಪಾತಿ ರೀ, 2 ಚಪಾತಿ, ಒಂದು ಸ್ವಲ್ಪ ಬ್ಯಾಳಿ ಪಲ್ಯ ಇದ್ರಾಗ ಇಟ್ಕೊಂಡು ಈ ಬುತ್ತಿ ಅರ್ಬಿ ಒಳಗೆ ಕಟ್ಕೊಂಡು ಆದಷ್ಟು ಬಾಣ ಇಟ್ಕೊಂಡು ಬಂದೆ ರೀ. ನಮ್ಮವರು ನಾ ಸಾಲಿ ಗಾಡಿ ತಪ್ಸ್ಕೊಂಡ್ಬಿಟ್ಟ ನೋಡ್ರಿ. ಇವತ್ತು ಏನು ಮಾಡೋದ್ರಿ, ದಗದ ಭಾಳ ಆಗ್ಬಿಡ್ತ್ರಿ ಅವಂಗ. ಜಲ್ದಿ ನಾ ಇಲ್ಲಿದ್ನಿ ಅಂದ್ರೆ ವ್ಯಾನ ತರಬ್ತೀನಿ ರೀ. ಹೋಗಿ ಅಲ್ಲೇ ಮನ್ಯಾಗ ಅದೀನಿ ರೀ. ಅವನು ಅಲ್ಲಿ ತಯಾರಾಗಕತ್ಬಿಟ್ಟಾನು. ಬಸ್ ಹೋಗ್ಬಿಟ್ಟೈತ್ರಿ. ಇಲ್ಲಿ ಅಂಗಡಿ ಬಂದಿದ್ದಿದ್ದು ನೋಡಿ. ಬರ್ರಿ ಸ್ನೇಹಿತರೆ, ಊಟ ಮಾಡ್ತೀನಿ ರೀ, ಟೀಚಿಂಗ್ ಮಾಡ್ತೀನಿ ರೀ. ವಿಡಿಯೋ <laughs> ಮಾಡೋಕ್ಕಾಗ್ತೈತಿಲ್ಲೇನೋ ಟೀಚಿಂಗ್ ಮಾಡ್ತಾ ಮಾಡ್ತಾ. ಇನ್ನ ಭಾಳ ಅದಾವ್ರಿ ಬಟ್ಟೆ ಹೊಲಿದೈತ್ರಿ. ಅವನ್ನೆಲ್ಲ ರೆಡಿ ಮಾಡಿ ಇಡ್ತೀನಿ ರೀ. ಬಂದು ಇವತ್ತು ಒಯ್ತಾರೆ ಅವರೆಲ್ಲ. ಬರ್ರಿ ಸ್ನೇಹಿತರೆ, ಊಟ ಮಾಡೋಣ. ಊಟ ಮಾಡಿ ಮತ್ತೆ ಸಿಗ್ತೀನಿ ನೋಡ್ರಿ.
ಎಲ್ಲ ಮನೆ ಕೆಲಸ ಮುಗಿಸ್ಕೊಂಡ್ರಿ ಡ್ರೆಸ್ ಕಟ್ಟಿಂಗ್ ಮಾಡಾಕತ್ತೀನಿ ನೋಡ್ರಿ. 2 ಸೆಟ್ ಡ್ರೆಸ್ ಅದಾವ್ರಿ ಅವರು. ಸೇಮ್ ಇದೇ ಥರ ಅದಾವ್ರಿ. ಕಲರ್ ಕೂಡ ಸೈಜ್ ಕೂಡ ಒಂದೇ ಸೇಮ್ ಅದಾವ್ರಿ. ಕಟ್ ಮಾಡತ್ತೀನಿ ನೋಡ್ರಿ. ಇದು ಮುಂಭಾಗದ ಶೇಪ್ ನೋಡ್ರಿ ಯಾವ ಥರ ಹಾಕೀನ್ರಿ. ಕೊರಳಿಗೆ 2 ಇಂಚ್ ಇಟ್ಕೊಂಡ್ರೇನ್ರಿ ಮಾರ್ಜಿನ. ಈ ಥರ ನೋಡ್ರಿ ಡ್ರೆಸ್ ಕಟ್ ಮಾಡೋದು. ಇದು ಡ್ರೆಸ್ಸಿಗೆ ಅಂತೇಳಿ ಸ್ಕೇಲ್ ಸಿಗ್ತಾವ್ರಿ. ಇದು ಕ್ರಾಸ್ ಸ್ಕೇಲ.
ಈ ಥರ ಸ್ಕೇಲ್ ಇಟ್ಕೊಂಡ್ರಂದ್ರೆ ಈಜಿ ಆಗ್ತೈತೆ ನೋಡ್ರಿ ಮಾಪ್ ತಗೊಳಕ್ಕೆ ರೀ. ಈ ಥರ ಕಟ್ ಮಾಡಕ್ಕೆ ಹಾಕ್ಲಾಕತ್ತೀನಿ ನೋಡ್ರಿ. ಮಾರ್ಕ್ 2-2 ಇಂಚ ಇಟ್ಕೊಂಡೀನಿ ರೀ ಮಾರ್ಜಿನ. ಹೆವಿ ದೊಡ್ಡ ಸೈಜ್ ಐತ್ರಿ ಇದು, 40 ಸೈಜ್ ಐತಿ ನೋಡ್ರಿ, 44 ಸೈಜ್ ಐತ್ರಿ ಅವ್ರದ್ದು ಎದೆ ಸುತ್ತತೆ. ತುಂಬ ದಪ್ಪ ಇರೋರು ಅದ ರೀ. ಅವರು ರೆಡಿಮೇಡ್ ಕೊಟ್ಟಿದ್ರಿ ಟಾಪ, ಅದೇ ಮಾಪ್ ತೊಗೊಂಡು ಹಾಕ್ಲಾಕತ್ತೀನಿ ನೋಡ್ರಿ. ಅದನ್ನು ಕಟ್ ಮಾಡ್ಕೊಂಡೆ ರೀ. ಅಸ್ತರ ಮೇನ್ ಫ್ಯಾಬ್ರಿಕ್ ಮ್ಯಾಗಿಟ್ಟು ಕಟ್ ಮಾಡ್ಕೊಳಕತ್ತೀನಿ ನೋಡ್ರಿ ಇವಾಗ. ಈ ಥರ ರೀ. ಸೇಪ ಇಲ್ಲಿ ಏನು ಕಟ್ ಮಾಡಂಗಿಲ್ಲ ರೀ ಮೇನ್ ಫ್ಯಾಬ್ರಿಕ್ ಮ್ಯಾಗ. ಅಸ್ತರ್ ಮ್ಯಾಗ ಕಟ್ ಮಾಡ್ಕೊಂಡಿರ್ತಾರಲ್ಲ, ಇದ್ರ ಮ್ಯಾಗ ಏನು ಕಟ್ ಮಾಡ್ಕೊಳಂಗಿಲ್ಲ ರೀ. ಇದನ್ನ ಇಟ್ಟು ಸುಮ್ಮ ಸೈಡ್ ಅಷ್ಟು ಕಟ್ ಮಾಡ್ಕೊಂಡು, ಮುಂಭಾಗದ ರೀ ಇದು. ಹಿಂಭಾಗದ ಇಟ್ಕೊಂಡು ಕಟ್ ಮಾಡ್ಕೊಂಡು ಬಿಡ್ತೀನಿ, ಮುಂಭಾಗದೇನು ಇಟ್ಕೊಂಡು ಕಟ್ ಮಾಡಂಗಿಲ್ಲ ರೀ. ಸೇಪ ಸೈಡ್ ಒಂದೇ ಸೈಜ್ನ ಎರಡು ಸೆಟ್ ಕೊಟ್ಟಾರೆ. ಸೇಮ್ ಅದೇ ಮಾಪ್ ಇಟ್ಕೊಂಡು ಕಟ್ ಮಾಡಾಕತ್ತೀನಿ ನೋಡ್ರಿ. ಒಬ್ಬರು ಉದ್ದ ತೋಳು ಹೇಳ್ಯಾರ, ಒಬ್ರು ಗಿಡ್ಡ ತೋಳು ಹೇಳ್ಯಾರ. ಉದ್ದ ತೋಳಿಗೋಸ್ಕರ ಈ ಕಡೆ ಸೈಡ್ ಒಂದು ಸ್ವಲ್ಪ ಜಾಸ್ತಿ ಅರ್ಬಿ ಕಟಾಕಟಿ ತಕ್ಕೊಂಡೇನಿ ರೀ, ಕಟ್ ಮಾಡ್ಕೊಂಡೆ ರೀ. ಇದ್ರೊಳಗೆ ಉದ್ದ ತೋಳು ಇಡ್ಬೇಕು ರೀ. ಇನ್ನೊಂದು ಏನೈತ್ರಲ್ಲ ಅದು ಗಿಡ್ಡ ತೋಳಿಟ್ಟು ಕಟ್ ಮಾಡತ್ ಹೇಳ್ಯಾರ. ದಪ್ಪ ಅದ, ದಪ್ಪ ಸೈಜ್ ಐತ್ರಿ ಅದು. ರೆಡಿಮೇಡ್ ಎಲ್ಲ ಒಂದು ಸ್ವಲ್ಪ ಲೂಸ್ ಇಟ್ಟು ಹೊಲ್ದಿರ್ತಾರೆ, ಅದೇ ಕೊಟ್ಟಾರೆ. ಅದರ ಸೇಮ ಕಟ್ ಮಾಡಾಕತ್ತೀನಿ ರೀ. ಅವ್ರಿಗೆ ಹೆಂಗೆ ಹೆಂಗೆ ಆಗ್ತಾವೆ ಏನೋ ರೀ. ಹೊಲದ ಬಳಕ ಉದ್ದ ತೋಳ ಹಾಸಿ ಕಟ್ ಮಾಡಾಕತ್ತೀನಿ ನೋಡ್ರಿ ಈಗ. ಅವ್ರದ್ದು ಈಗ ರೆಡಿಮೇಡ್ ಬಂದು 17 ಇಂಚ ಐತ್ರಿ ಇದು. ಅರ್ಬಿನ ಅಷ್ಟೇ ಕಟಾಕಟಿ ಉಳ್ದೈತ್ರಿ, 15.5 ಇಂಚ. ಇದ್ರೊಳಗನೆ ಕುಂಡ್ಸಾಕತ್ತೀನಿ ನೋಡ್ರಿ ನಾನು. ಇದು ಅರ್ಬಿನ ಉಳ್ದಿಲ್ರಿ, ಮತ್ತು ನಾವ್ರ ಏನು ಮಾಡ್ಬೇಕು ರೀ? ಎಷ್ಟು ಉಳ್ದಟ್ಟು ಅರ್ಬಿ ಒಳಗೆ ಕಟ್ ಮಾಡ್ಬೇಕಲ್ಲ. ಗಿಡ್ಡ ತೋಳಾದ್ರೆ ಕರೆಕ್ಟ್ ಆಗ್ತಿದ್ವು ರೀ. ಉದ್ದ ತೋಳನ 15 ಇಂಚು ಕರೆಕ್ಟ್ ಆಗ್ತಾವೆ ರೀ. ಆದ್ರೆ ಹೆವಿ ಉದ್ದ ಭಾಳ ಅದಾವೆ ರೀ ಇವು. ರೆಡಿಮೇಡ್ದು ಒಂದು ಸ್ವಲ್ಪ ಉದ್ದ ಇರ್ತಾವೆ ತೋಳ. ಅದಕ್ಕೆ ನೋಡಿರಿ ಈ ಥರ ಕಟ್ ಮಾಡ್ಕೋತೀನಿ ರೀ ನಾನು. ಇದಕ್ಕೆ 3.5 ಇಂಚ ಡೌನಿಂಗ್ ಇಳಿಸ್ಕೋತೀನಿ ರೀ. ಉದ್ದ ತೋಳ ಜಾಸ್ತಿ ಬಂದವು ಅಂದ್ರೆ ಡೌನಿಂಗ್ನಾಗ ಚೇಂಜ್ ಆಗ್ತಾವೆ ರೀ. ಭಾಳ ಉದ್ದ ಐತ್ರಿ ಅದು. ಮಾಪ್ ತೊಗೊಳಕತ್ತೀನಿ ನೋಡಿರಿ. ಅದು ಅಷ್ಟೇನು ಕುಂಡ್ರಂಗಿಲ್ಲ ರೀ ಅದು. ತುಕಡಿ ಹೆಚ್ಚು ಅಷ್ಟು ಚಂದ ಅನ್ಸಂಗಿಲ್ಲ ರೀ ಅದು ಮುಂದೆ ತೋಳಿಗೆ. ಇದ್ದಿದ್ರೊಳಗನ ಅಡ್ಜಸ್ಟ್ ಮಾಡಿ ಕಟ್ ಮಾಡಾಕತ್ತೀನಿ ನೋಡಿರಿ. ಇವೆರಡೂ ಸೆಟ್ ಇವತ್ತು ಮುಗಿಸ್ಬೇಕು ಅನ್ನೋದೈತ್ರಿ. ಹೆಂಗೆ ಹೆಂಗೆ ಆಗ್ತೈತೆ ಏನೋ ರೀ. ಮುಗ್ಸಬೇಕ್ರಿ. ನಾಳೆ ಗುರುವಾರ ಅವ್ರಿಗೆ ಕೊಡ್ಬೇಕು ರೀ. ಶುಕ್ರವಾರ ದಿನ ದೀಡ್ ನಮಸ್ಕಾರ ಹಾಕೊಡ್ತಾರತ್ರಿ ಗೆನ್ನೂರ ಒಂದು ಜಾತ್ರೆ ದೇಶದಿಂದ. ಕೊಡತೀನಿ ರೀ ರೆಡಿ. ಡ್ರೆಸ್ ಅಂತೂ ಈಜಿ ಇದು ಆಗ್ತಾವೆ ರೀ. ಕಟಿಂಗ್ ಮಾಡೋದು ಅಷ್ಟೇ ಲೇಟ್ ರೀ. ಹೊಲಿಲಾಕಂತ್ರು ಈಜಿ ರೀ ಡ್ರೆಸ್ಸ. ಕಟ್ ಮಾಡೋದು ಒಂದು ಸ್ವಲ್ಪ ಇದು ಆಗ್ತೈತೆ ನೋಡಿರಿ ಅಷ್ಟೇ ರೀ. ಪ್ಯಾಂಟ್ ಅಂತೂ ಈಜಿ ರೀ, ಕಟ್ ಮಾಡೋಕ್ಕೂ ಈಜಿ, ಹೊಲಿಲಾಕ. ಟಾಪ್ ಒಂದು ಸ್ವಲ್ಪ ಅಸ್ತ್ರ ಇರ್ತೈತ್ರಲ್ಲ, ಅಸ್ತ್ರ ದಶಿಂದ ಸ್ವಲ್ಪ ಲೇಟ್ ಆಗ್ತೈತೆ ರೀ ಪ್ಯಾಂಟ್ ಕಟ್ ಇದು ಟಾಪ್ ಕಟ್ ಮಾಡೋದು ಆಯಿತು, ಹೊಲಿದು ಆಯ್ತು ರೀ. ಪ್ಯಾಂಟ್ ಅಂದರೂ ಈಜಿ ರೀ. ಮೊದ್ಲು ನನ್ಗೆ ಕರೆಕ್ಟಾಗಿ ಬರ್ತಿದ್ದಿಲ್ಲ ರೀ. ಹೆಂಗೋ ಏನೋ ಅಂತೇಳಿ ಕ್ಲಾಸಿಗೆ ಹಚ್ಚಿದೆ ರೀ ಡ್ರೆಸ್ ಕ್ಲಾಸಿಗೆ. ಅದು ಚಲೋ ಆಯ್ತು ನೋಡಿರಿ. ಡ್ರೆಸ್ ಕ್ಲಾಸಿಗೆ ಹಚ್ಚಿದ್ದೂ ಒಮ್ಮೊಮ್ಮೆ ಬರ್ತಾವ್ರಿ. ಹಳ್ಳಿ ಕಡೆ ಬಹಳ ರೆಡಿಮೇಡ್ನ ಜಾಸ್ತಿ ಉಡ್ತಾರೆ.
ಒಂದು ಸೆಟ್ಟ ಹೊಲಿದ್ರೆ 350 ರೂಪಾಯಿ ರೀ, ಎರಡು ಸೆಟ್ ಹೊಲಿದ್ರೆ 700 ರೂಪಾಯಿ ರೀ. ಇವತ್ತಿನ ಎರಡು ಸೆಟ್ ಹೊಲ್ದೆ ಅಂದೆ ರೀ. ಅಸ್ತ್ರ ನಾನೇ ತೊಗೊಂಡು ಹಾಕೀನಿ ರೀ. ಅಸ್ತ್ರ ಅವ್ರು ಕೊಟ್ರಂದ್ರೆ 300 ರೂಪಾಯಿ ತೊಗೋತೀನಿ ರೀ. ನೋಡ್ಬೇಕು ರೀ ಹೆಂಗೆ ಹೆಂಗೆ ಕೊಡ್ತಾರೆ ಏನೋ ರೀ. ಫಸ್ಟ್ ಕಸ್ಟಮರ್ ಅದಾರ ಇವರು ಕೂಡ. ಹೇಳೀನಿ ರೀ ರೇಟ, ಆದರೂ ಕಡಿಮೆ ಮಾಡ್ತಾರೆ, ಹಳ್ಳಿ ಕಡೆ ಅಷ್ಟು ಕೊಡಂಗಿಲ್ಲ ರೀ. ರೆಡಿನ ಬರ್ತಾರೆ ರೀ, ಹೊಲ್ದಿದ್ದು ಬರ್ತಾರೆ ರೀ 300 ರೂಪಾಯಿದಾಗ ಅಂತ ಹಿಂಗೆ ಹೇಳ್ತಾರೆ. ಏನು ಮಾಡೋಕ್ಕಾಗಂಗಿಲ್ಲ, ಕಸ್ಟಮರ್ ಹೆಂಗೆ ಹೇಳ್ತಾರೆ ಹಂಗೆ ಇದು ಮಾಡ್ಬೇಕಾಗತ್ತೆ. ಹಳ್ಳ್ಯಾಗ ಬಟ್ಟೆ ಬರೋದನ ಕಡಿಮೆ ರೀ, ಅದ್ರಾಗೂ ಕಡಿಮೆನ ಕೊಡ್ತಾರೆ ರೇಟ. ಕೊಟ್ಟಟ್ಟು ತೊಗೊಂಡು ಹೊಲಿತೀನಿ ನೋಡಿರಿ. ಇಷ್ಟ ಕೊಡಿರಿ ಅಂಥೇಳಿ ಅವ್ರಿಗೆ ನಾನು ಚೌಕಾಶಿ ಮಾಡಂಗಿಲ್ಲ ರೀ. ಅಷ್ಟು ಇಷ್ಟ ಕೊಡಿರಿ ಅಷ್ಟ ಕೊಡಿರಿ ಅಂದೀವಿ ಅಂದ್ರೆ ಮತ್ತೆ ಹಾಕಂಗಿಲ್ಲ ರೀ ಅವ್ರು ಬಟ್ಟೆ. ಅದಕ್ಕೋಸ್ಕರ ನನ್ನ ಮಗ ಇವತ್ತು ಸಾಲಿ ಸೂಟಿ ಆಗೈತ್ರಲ್ಲ, ಅವನೇ ಹಿಡ್ದಾನ ರೀ ಮೊಬೈಲ, ವಿಡಿಯೋ ಮಾಡಾಕತ್ತಾನ ರೀ. ಅವ ಇದಂತ ಸ್ವಲ್ಪ ಹೆಲ್ಪ್ ಆದಂಗೆ ಆಗೈತೆ ನೋಡಿರಿ ಇವತ್ತು. ಎರಡು ಸೆಟ್ ಹೊಲದೆ ರೀ, ಒಂದೇ ಪ್ಯಾಂಟ್ ಉಳ್ದಿತ್ತು ರೀ, ಹಾಗೆ ಹೋಗೀನಿ ರೀ. ವಾಯ್ಸ್ ಓವರ್ ಕೊಡಾಕತ್ತೀನಿ ರೀ. ಅದು ಅಲ್ಲಿ ವಯಸ್ಸು ಗಾಡಿಗಳು ಅವೆಲ್ಲ ಸೌಂಡ್ ಬರ್ತಿರ್ತಾವೆ ರೀ ಅಂಗಡಿ ಮುಂದೆ, ಇದು ಆಗಂಗಿಲ್ಲ ರೀ. ನೋಡಿರಿ ಈ ಥರ ನೋಡಿರಿ, 8.5 ಇಂಚ್ ಐತ್ರಿ ಅವ್ರದ್ದು. 8.5 ಇಂಚ್ ಐತ್ರಿ. ಅದ್ರೊಳಗೆ 1.5 ಇಂಚ್ ಮಾರ್ಜಿನ್ ಇಟ್ಕೊಂಡು ಹಾಕ್ಲಾಕತ್ತೀನಿ ನೋಡಿರಿ. ಭಾಳ ದಪ್ಪ ದಪ್ಪ ಸೈಜ್ ಐತ್ರಿ. ಅವ್ರಿಗೆ ಹೆಂಗೆ ಕುಂಡಿರ್ತಾವೆ ಏನೋ ರೀ. ಇಷ್ಟು ಹೆವಿ ದಪ್ಪ ಸೈಜ್ದು ನಾನು ಹೊಲ್ದಿದ್ದಿಲ್ಲ ರೀ, ಇದೇ ಫಸ್ಟ್ ರೀ. ರೆಡಿಮೇಡ್ ಒಂದು ಸ್ವಲ್ಪ ಲೂಸ ಇರ್ತಾವೆ ರೀ ಇವಾದರೂ ಫಿಟ್ಟಿಂಗ್ ಕರೆಕ್ಟಾಗಿ ಕೂತು ಅಂದ್ರೆ ಡ್ರೆಸ್ ಅಂತೂ ಸೂಪರ್ ರೀ. ಕಟಿಂಗ್ ಹೊಲಿಲಾಕ್ರಿ ಆಯಿತು, ಹಾಕೊಳಕ್ಕೂ ಹೊಲ್ದಿದ್ದು ಡ್ರೆಸ್ ಚಂದ ಕುಂದಿರ್ಸ್ತಾವೆ ರೀ ರೆಡಿಮೇಡ್ಕಿಂತಲೂ. ಮೈ ಅಳತೆ ತೊಗೊಂಡು ಜಾಸ್ತಿ ಹೊಲ್ದು ಕೊಟ್ಟೀನಿ ರೀ ನಾನು. ಇವ್ರು ತಂದು ಕೊಟ್ಟಿದ್ರು ಅಂಥೇಳಿ ಅವ್ರದ್ದು ಅದನ್ನು ತೊಗೊಂಡು ಮಾಪ್ ಹಾಕಕತ್ತೀನಿ ನೋಡ್ರಿ. ಈ ಥರ ಹಾಕ್ತೀನಿ ನೋಡ್ರಿ ನಾನು ಸೇಪ.
ಜೇನ ಬಿಡ್ಸಾಕತ್ತಾರ ನೋಡ್ರಿ ಮಧ್ಯಾಹ್ನ ಬಿಸಿಲಾಗ ಹುಡುಗರೆಲ್ಲ ಕೂಡಿ. ಸಾವಕಾಶ ಅರುಣ, ಕಡಿತಾವ. ಕಟ್ಟಿಗ್ಯಾಗ ಜೇನ ಐತ್ರಿ ಅಲ್ಲಿ. ತಾಟ್ ತಗೋರಿ, ತಾಟ್ ಕೆಳಗ್ ಬೀಳ್ತೈತಿ.
ಉರಿ ಹಚ್ಚಿ ಸುಟ್ಟು.
ಏ ಭಾರಿ ಅದಾವ ಹುಡುಗಿಯರ್ ಚಪ್ಪಲ್ ಆಗ್ಯಾವ. ಇಷ್ಟನ ಜಗ್ವಲ್ಲ ನಾವು ಕಟ್ಟಿಗೆ ಕಡಿತಾವ ಅರುಣ, ಮಾರಿಗೆ ಮಾರಿ. ಮ್ಯಾಗಿನ ತೆಗಿ, ಮ್ಯಾಗಿನು ಸೊಕ್ಕಾಸು. ಬೂರ ದಮ್ಮನ್ ಕಟ್ಟಿಗೆ ಆಗೈತೆ ನೋಡೋದ್ ಬಡ್ಯಾಗ. ಮನೋಜ ಸರಿ, ಮನೋಜ ಕಡಿತೈತಿ. ಇವು ಭಾಳ ಅದಾವ ಗುಂಪಂಗೆ. ಪೂರಾ ಹಿಂಗ್ ಮೋತಿಗ್ ಸುತ್ತಾಕೋ, ಕೈ ಕಡದ್ರ ಕಡಿಯಲಕ್ಕು ಕಣ್ಣು ಅಷ್ಟ್ ಕಾಣಂಗ. ಅವ್ ಈಗ ಮಧ್ಯಾಹ್ನ ಭಾಳ ಕಡೆ ಇದು ಆಗಲ್ಲ ಅವ್ ಹಂಗ.
ಉಲ್ಲದಾವ್ ನಿನ್ನೆ ಕಡ್ದೈತಿ ಅವನಿಗೆ ಕಟ್ಗೆ ಮುರ್ಕೊಂಡ್ ಬಂದ್ ರಾತ್ರಿ. ಇವ್ ತಾಟ್ ಹಿಡ್ಕೊಂಡ ನೀವು ಜೇನ ಅವ ಒಬ್ನೇ ಬಿಡ್ಸಾತಾನ ಇವ್. ಅಯ್ಯಯ್ಯೋ, ಬಿತ್ತ ನೋಡ ಅಲ್ಲೇ ಹುಟ್ಟ ಬಿತ್ತು ಒಟ್ಟು ಕತ್ತರಿಸ್ಕೊಂಡು ಬಿತ್ತ. ಜೇನು ಇವ್ ನೋಡಿ ಎಲ್ಲ ನೋಡ್ಕೊಂಡ ಸಾಕ್ ಹಿಡ್ಕೊಂಡ್ ದೂರ ನಿಂತ ನೀವ. ಕೈ ಸುತ್ತಕೋ ಅದನ್ನ, ಮಾರಿಗೆ ಅಟ್ಟು ಸುತ್ಕೊ, ಕೈ ಒಂದ್ ಸುತ್ಕೋ. ಹಾಳಿ ಏನು ತಗೋತಮ್ಮ ಒಂದ್ ಕೈಗೆ ಹಾಳಿ ಹಾಳಿ. ಹಿಡಿ, ಕೈ ಹಾಕೋತ. ಏ, ಮಕ್ಕಕ್ಕೆ ಹೆಂಗ ಹಾಕೋತಾರ? ಈ ಮಾರಿಗೆ ಹಾಕೋ, ಅದನ್ನ ಮಾರಿಗೆ ಹಾಕೋ.
ಜರ.
ಹಾ, ಜರ ಮಾರಿಗೆ ಹಾಕೋ, ಕಾಣಿಸ್ತೈತಿ. ಕೈಗೆ ಹೊಚ್ಕೋ ಇದನ್ನ ಮ್ಯಾಗ.
ಇನ್ನೊಂದು ಕೊಡ್ ಜರ.
ಈ ಕೈ ಮ್ಯಾಗ ಹಾಕೋ ಅದನ್ನ. ಅಯ್ಯೋ, ಆ ವಿನಾಯಕಂದ ಇದ್ರಲ್ಲೇನು ಜಕ್ಕೋ ಬಾ. ಜೇನ ಬಿಡಿಸ್ಯಾರ ಅಲ್ಲಿ, ಅದನ್ನ ಬೀಳಾಕತೈತಿ ಅಲ್ಲಿ. ಜೇನು ಜೇನು ಜೇನು. ಒಟ್ಟು ಕಟ್ಟಿಗೆ ಐತನ, ದೊಡ್ಡದು ಭಾಳ ಐತಿ.
ಹೊಳ್ಳಿ ಕುಡಿಯಾಕತ್ತಾವ.
ಏ, ತಾಟ್ ತಗೋರದನ, ತಾಟ್ ತಗೋ ವಿನಾಯಕ. ಹೂವ ಬಡ್ಕೊಂಡು ಹುಟ್ಟೈತಿ, ಬರೇ ಹುಳ ಸತ್ತಾವ ಎಲ್ಲ ಒಳಗ ಹೇತಾವ ನೋಡ ಅಷ್ಟು. ಕಟ್ಟಿಗೆ ಒಟ್ಟು ನೋಡ ಮುಳ್ಳು. ಇನ್ನ ಅದಾವ ಅಲ್ಲೇ ಹುಳ, ಇನ್ನ ಐತಿ ಅದ್ರೊಳಗ.
ಅದ್ರೊಳಗ ಐತಿ.
ಅಪ್ಪ, ಒಂದ ಒಂದ ಇದಕ್ಕ ಎಷ್ಟು ಹುಳ ಗೋಡೆ ಹೋಗ್ಯಾವ. ಸಾಕತ್ತಿದ್ದೆ ರೀ. ಕುರ್ಕುರಿ ಗಾಡಿ ಬತ್ರಿ, ಇಷ್ಟೆಲ್ಲ ತಗೊಂಡಿವಿ ನೋಡ್ರಿ ಕುರ್ಕುರಿ. ರೊಕ್ಕದ ಕುರ್ಕುರಿ, ರೊಕ್ಕ ಹತ್ತಾವ್ರಿ ಅದ್ರಾಗ. ಇಷ್ಟೆಲ್ಲ ನೋಡ್ರಿ ಬರ್ಫಿ ಅದಾವ್ರಿ ಇನ್ನ ಎಲ್ಲ. ಇವಿಷ್ಟೇ ತಗೊಂಡಿದ್ದೀವಿ ರೀ. ಕಿಟ್ ಕ್ಯಾಟ್ ಒಂದು ಬಾಕ್ಸ್ ಐತ್ರಿ ಅವಷ್ಟ್ರಿ. ಮತ್ತು ಕಿರಾಣಿ ಮಾಲ್ ಬಂದಿತ್ರಿ. ಮತ್ತು ರವಾ ಬಿಸ್ಕೆಟ್ ರೀ, ಅರ್ಧ ಹಚ್ಚೇನ್ರಿ ನಮ್ಮ ಅರುಣ ಬಿಸ್ಕೆಟ್ ರೀ. ಇವತ್ತು ಸಂತಿ ನೋಡ್ರಿ, ತತ್ತಿ ತಗೊಂಡಿದ್ದೆ ರೀ. ಭಾಳ ತಗೊಂಡಿರಿ ಇವತ್ತು ಮಾಲ್ ಎಲ್ಲ, ಬರೀ ಮಾಲ್ ತುಂಬುದಾಗೈತ್ರಿ.
ಸ್ನೇಹಿತರೆ, ಮನೆಗೆ ಬಂದೀವಿ ನೋಡ್ರಿ. ಅಲ್ಲಿ ಒಬ್ರು ಅಂಟಿಯಾರು ಪಾಪುಗಳ ಅಜ್ಜಿ ಇದು ಕೊಟ್ಟು ಹೋದಾರ ಪಲ್ಯ, ಪುಂಡಿ ಪಲ್ಯ ನೋಡ್ರಿ. ಪುಂಡಿ ಪಲ್ಯ ಕೊಟ್ಟು ಹೋಗ್ಯಾದ್ರೆ ಅದನ್ನು ತೊಗೊಂಬಂದಿವ್ರಿ. ಬಾಣ ತೋರ್ಸ್ಕೊಂಬಂದ ನೋಡ್ರಿ ಅರುಣ. ಮಧ್ಯಾಹ್ನದಾಗ ಹೋಗಿ ಬಾಣ ತೋರ್ಸ್ಕೊಂಬಂದಾನ್ರಿ. ಎಲ್ಲ ಹಿಂಗೆ ಪ್ಲೇಟ್ನ್ಯಾಗ ಬೇರೆ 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 ಹಚ್ಕೊಂಡ್ ತಾನೇ ಹೋಗ್ಯಾನ್ರಿ. ಬಂಡಾರ ಕೂಡ ತೊಗೊಂಬಂದ ನೋಡ್ರಿ. ಈ ಊದಿನ ಕಡ್ಡಿ ಇಡಪ್ಪ ಅಲ್ಲಿ ದೇವ್ರ ಮನ್ಯಾಗ ಇಡು. ಊದಿನ ಕಡ್ಡಿ ಉಳ್ದಾವ್ರಿ ಅವು ಇನ್ನ. ಭಂಡಾರ ತೊಗೊಂಬಂದಾನ್ರಿ. ದುರ್ಗಾದೇವಿಗೆ ಹೋಗಿದ್ರಿ ಊರಾಗ. ನಮ್ಮ ಮೊಸರು ತೊಗೊಂಬಂದಾರ ನೋಡ್ರಿ. ಮೊಸರು ಒಬ್ರು ಕೊಟ್ಟಾರಿ, ಮಜ್ಜಿಗೆ, ಮೊಸರ, ದ್ರಾಕ್ಷಿ. ದ್ರಾಕ್ಷಿ ಫ್ರಿಜ್ನಾಗ ಇಟ್ಟು ಬಂದೀವ್ರಿ. ನಮ್ಮ ಮನ್ಯಾನವ್ರು ಗಾಡಿ ಹೊಡಿಯಕ್ಕೆ ಹೋಗ್ಕರ್ಲೆ ಅವ್ರ ಅಜ್ಜಾರ್ ಬಂದಿದ್ರಿ ಒಂದು ಮಧ್ಯಾಹ್ನದಾಗ. ನನ್ನ ಬಾಯಿ ನೋಡಿ ಹಿಂಗ್ಯಾಕಾಗಿತ್ತವ ಅಂತಂದ್ರೆ ಉರ್ಬಕ್ಕೆ ಎದ್ದವ್ರಿ ಅಂತಂದೆ ರೀ. ನಾ ಖಾರ ಹಚ್ಚು ಬಿಡಂಗಿಲ್ಲ ಅಂತೇಳಿ ಅವ್ರು ನಮ್ಮ ಮನ್ಯಾನವ್ರು ಬರೋರಿದ್ರಿ ಮಧ್ಯಾಹ್ನದಾಗ. ಅವ್ರ ಕೈಯಾಗ ಮಜ್ಜಿಗೆ, ಮೊಸರ, ದ್ರಾಕ್ಷಿ ಕೊಟ್ಟು ಕಳ್ಸ್ಯಾರ. ದ್ರಾಕ್ಷಿ ಅದಾವ್ರಿ ಅವರಲ್ಲಿ. ಬೆಳ್ಳುಳ್ಳಿ ಆಗ್ಯದವ್ರಿ ನಮ್ಮ ಮನ್ಯಾಗ, ಅದಕ್ಕೆ ಸಾರು ಮಾಡಕ್ಕೆ ಬೆಳ್ಳುಳ್ಳಿ ಇದ್ದಿದ್ದಿಲ್ಲ ರೀ. ಇವು ಎರಡು ಅಲ್ಲಿ ಬರೋ ಮುಂದೆ ಇಸ್ಕೊಂಬಂದಿರಿ ಒಬ್ರು ಮನ್ಯಾನು. ಸಾರು ಮಾಡೋಣತ್ತನ್ನತ್ತೀನಿ ರೀ ಅರುಣಾಗ. ಬೇಡ ಮಮ್ಮಿ, ಈಗ ಮೊಸರ ಮತ್ತು ಅನ್ನ ಅದು ಐತಿ, ಬ್ಯಾಳೆ ಪಲ್ಯ ಐತ್ರಿ ನಮ್ಮ ಮುಂಜಾನೆದು ಇಷ್ಟ. ಬ್ಯಾಳೆ ಪಲ್ಯ ಐತಿ, ನಾಳೆಗೆ ಮುಂಜಾನೆ ಮಾಡಕತ್ತಿ ಅಂತ ಅನ್ನಕತ್ತಾನ್ರಿ. ಅದಕ್ಕೆ ಅಲ್ಲಿ ಅದನ್ನ ಬಿಸಿ ಮಾಡಪ್ಪ, ನೀರು ಇಲ್ಲಾಕ್ರ ಅವು ಹಳಸಿ ಬಿಡ್ತೈತೆ. ನಾವು ಬಿಸಿ ಮಾಡಕತ್ತಂತ ಗ್ಯಾಸ್ ಮ್ಯಾಗ. ಸ್ವಲ್ಪ ಇದು ಇದು ಮಾಡಿ ಗ್ಯಾಸ್ ಈಚೆ ಕಡೆ ಸಣ್ಣ ಗ್ಯಾಸ್ ಮ್ಯಾಗ ಇಡ್ಬೇಕು, ಒಲಿ ಮ್ಯಾಗ ಇಡ್ಬೇಕಲ್ಲ. ಒಂದಿಟ್ಟು ಕುದಿಬೇಕಾದ, ಕುದಿಲಿಕ್ರ ಕಟ್ಟಿನ ಸಾರು ಇರ್ತೈತ್ಲ, ಕಟ್ಟಿಂದ ಬ್ಯಾಳಿ. ಇದು ಕುಕ್ಕರ್ ಮ್ಯಾಗಿಂದ ಮುಚ್ಚಿಬಿಡು, ಅದ್ರ ಮ್ಯಾಗ ಮುಚ್ಚಿಬಿಡು ಮ್ಯಾಗ. ಬಂದ್ ಮಾಡಿ ಗ್ಯಾಸ್. ಅವಸರ ಅವಸರ ಮಾಡಿ ಹೋಗಿದ್ದೆ ರೀ ಮುಂಜಾನೆ. ಚಪಾತಿ ಮ್ಯಾಗ ಮುಚ್ಚಿನ ನಿಲ್ಪ ಇದ್ರ ಮ್ಯಾಗ ತಾಟ ಮುಚ್ಚಿನ, ಅದಕ್ಕೆ ಮೆತ್ತಗದವ್ರಿ ಅವು. ಚಪಾತಿ ಮ್ಯಾಗ ಮುಚ್ಚಿದ್ದೆ. ಕರ್ಚಿಕಾಯಿ ನೋಡ್ರಿ, ಯಾರು ತಿನ್ನಂಗಿಲ್ಲ ರೀ ಮನ್ಯಾಗ ಒಬ್ಬರು ರೀ. ಬಾಣ ತೋರ್ಸಿದ್ದು ಇವನ್ನ. ಮತ್ತು ನಮ್ಮ ಆಡಿನ ಮರಿಗೆ ರೀ ಇವೆಲ್ಲ ಏನು ಕೊಡು ಇಡುದು. ಚಪಾತಿ ಮೊಸರು ಹಾಕೊಂತ ಅನ್ನ ಹ್ಯಾಂಗೆ ಮಾಡಿದೈತೆ ಹಂಗೆ ಐತೆ ಸಾರು. ಅದಕ್ಕೆ ಮಾಡೋಣ ಅನ್ನತ್ತಿದ್ದೆ ನಾ. ಸಾರು ಮಾಡಿದ್ವಿ ಅಂದ್ರೆ ಅನ್ನ ಸಾರು ಹಾಕೊಂಡು ತಿನ್ನಕ್ಕೆ ಬರ್ತೈತಿ. ಬಾಂಡೆ ಹಚ್ಚಿ ಇಲ್ರಿ, ಬ್ಯಾಸ್ರ ಬಂದ್ಬಿಟ್ಟೈತ್ರಿ. ಬಟ್ಟೆ ಹೊಲದು ಎರಡು ಟಾಪ್ ಹೊಲಿದೆ ರೀ, ಒಂದು ಪ್ಯಾಂಟ್ ಇನ್ನೊಂದು ಸ್ವಲ್ಪ ಹೊಲ್ದಿದ್ರೆ ಮುಗಿತಿತ್ರಿ ಅದು. ಬ್ಯಾಸ್ರ ಬರಾಕತ್ರಿ. ಎಲ್ಲ ಕೈ ಹೊಲಿಗೆ ಹಾಕಿ ಹುಕ್ಸು ಕೈ ಹೊಲಿಗೆ ಮಾಡಿದೆ ರೀ ಒಂದು ನಾಲ್ಕು ಜಂಪರ. ಅವ್ನು ಮಾಡಿ ಟಾವ್ ಎರಡು ಡ್ರೆಸ್ ಕಟ್ ಮಾಡೋದು, ಟಿಚ್ ಮಾಡೋದು ಮುಗಿತಾವದ್ ಮಾಡಿದ್ದೆ ರೀ. ಕಟ್ ಮಾಡಿದ್ದೆ ರೀ ಎರಡು ಸಟ.
ಹೊಲಿದು ಬರೀ ಎರಡು ಟಾಪ್ ಹೊಲಿದೆ ರೀ, ಒಂದು ಪ್ಯಾಂಟ. ಗಿರಾಕಿಗಳು ಒಂದು ಭಾಳ ಬರಾಕತ್ತರಿ ಹೊತ್ತು ಮನೆಗೆ. ಅರುಣಾಗ ಒಬ್ಬಗ ಇದು ಆಗವಲ್ತಾತ್ರಿ. ಅದಕ್ಕೆ ಬಿಟ್ಟು ಬಿಟ್ಟು ಅಲ್ಲಿ ಕೊಡೋದು ಬ್ಯಾಸ್ರ ಬಂದಂಗಾಗಿ ಕಟ್ ಮಾಡಿರಿ ಮಣ್ಕೊಂಡ್ ಬಿಟ್ಟಿದ್ದೆ ರೀ. ಮಧ್ಯಾಹ್ನ ಒಂದು ತಾಸು ಮಕ್ಕೊಂಡ್ ಬಿಟ್ಟಿದ್ದೆ ರೀ. ಅರುಣ ಇದ್ರಲ್ಲ ಇವತ್ತು ರೆಸ್ಟ್ ಮಾಡ್ದಂಗೆ ಆತು ನೋಡ್ರಿ. ಸಂಗಾಟ ಯಾರು ಇನ್ನೊಬ್ರು ಇದ್ರಂದ್ರೆ ರೀ ಅಂಗಡ್ಯಾಗ ಸ್ವಲ್ಪ ಇದು ಆದಂಗೆ ಆಗ್ಬಿಡ್ತೈತಿ. ಅಪ್ಪು ತೆಗಿ ಇದನ್ನ ಬಂಡ ಬಿಚ್ಚವಲಾಗೈತಿ.
ಎದ್ರಾಗ ಹಾಕ್ರಿ.
ಈಗ ಒಂದು ಸ್ವಲ್ಪ ಕೈಯಾಗ ಹಚ್ಕೊಳಕ್ ನಾನು. ಅದು ಇದು ಆಗಿಲ್ಲ, ಬಾಯಿ ಅಗ್ಗಲ್ ಆಗಿಲ್ಲ ಅಲ್ಲೇ.
ಬಲದ ಕೈ.
ಊದಿನ ಕಡ್ಡಿ ಆಗಿಲ್ಲ. ಹ್ಞೂ, ಸಾಕು.
ಮಸೀದ ಬೀಳ್ತಾವ.
ಮೊಸರು ದೇವ್ರ ಮುಂದೆ ಇಟ್ಟು ಅದನ್ನ ಅಲ್ಲಿ ಕಾಲಾಗದು ತುಳಿಬಾರ್ದು. ಬರ್ರಿ ಸ್ನೇಹಿತರೆ, ಊಟ ಮಾಡೋಣ. ಊಟ ಮಾಡಾಕತ್ತಿದ್ದು ನೋಡ್ರಿ. ವಿಡಿಯೋ ಇಲ್ಲಿಗೆ ಏನು ಮಾಡ್ತೀನಿ ನಾನು, ವಿಡಿಯೋ ಮಾಡೋಕ್ಕಾಗಲ್ಲ ರೀ, ಫುಲ್ ಬೇಸರ ಬಂದೈತ್ರಿ ಇವತ್ತು. ಈ ವಿಡಿಯೋನ ಇಲ್ಲಿಗೆ ಏನು ಮಾಡ್ತೀನಿ ನೋಡ್ರಿ. ಎಲ್ಲರಿಗೂ ಗುಡ್ ನೈಟ್ ನೋಡ್ರಿ, ಹಾಗೆ ಬಾಯ್ ರೀ. ಮತ್ತೆ ನಾಳೆ ನೋಡಿದಾಗ ಸಿಗೋಣ.